ಸ್ನೇಹಿತರೆ, ನೀವೇನಾದರೂ ಮನೆ ಒಳಗಡೆ washroom ಕಟ್ಟಬೇಕು ಅಂದ್ಕೊಂಡಿದ್ರೆ ಅಥವಾ ಫಸ್ಟ್ ಫ್ಲೋರ್ ಮೇಲ್ಗಡೆ washroom ಕಟ್ಟಬೇಕು ಅಂದ್ಕೊಂಡಿದ್ರೆ ನೋಡಿ, ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಫಸ್ಟ್ ಫ್ಲೋರ್ ಸೀಲಿಂಗ್ ಮತ್ತು ಗೋಡೆಗಳು ತಂಡಿ ಬಂದು ಪೇಂಟ್ಗಳೆಲ್ಲ ಕಿತ್ತೋಗ್ತಾ ಇರ್ತದೆ. ನೋಡಿ, ಬಾತ್ರೂಮ್ ಒಳಗಡೆ ಒಂದು 3 ಫೂಟ್ನಷ್ಟು ಹೈಟ್ಗೆ ವಾಟರ್ ಪ್ರೂಫ್ ಲಿಕ್ವಿಡನ್ನು ಅಪ್ಲೈ ಮಾಡ್ಕೊಳ್ತಾ ಜಾಲರಿಯನ್ನು ಅಪ್ಲೈ ಮಾಡ್ಕೊಳ್ಬೇಕು. ಹಸಿರುವಾಗಲೇ ಜಾಲರಿನ ಅಪ್ಲೈ ಅಂಟಿಸ್ಕೊಳ್ತಾ ಇರಬೇಕು. ಅದ್ರ ಮೇಲ್ಗಡೆ ಮತ್ತೆ ಒಂದು ಕೋಟನ್ನು ವಾಟರ್ ಪ್ರೂಫ್ ಲಿಕ್ವಿಡನ್ನು ಅಪ್ಲೈ ಮಾಡೋದ್ರಿಂದ ಚೆನ್ನಾಗಿ ಆ ಮ್ಯಾಟ್ ಕೂಡ ಅಂಟ್ಕೊಂಡಿರುತ್ತೆ. ಇದು ಟೈಲ್ಸ್ ಹಾಕುವ ಮುಂಚಿತವಾಗಿ ಈ ರೀತಿಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಟೈಲ್ಸ್ ಹಾಕಿದ ನಂತರ ಯಾವುದೇ ರೀತಿ ಲೀಕೇಜ್ ಕೂಡ ಆಗೋದಿಲ್ಲ. ನೋಡಿ, ಇದನ್ನು ರೋಲಿಂದ ಕೂಡ ಹೊಡಿಬೋದು. ಇದು ನೋಡಿ, ಗಿಲಾಯಿ ಸ್ವಲ್ಪ ರಫ್ ಇರೋದ್ರಿಂದ ರೋಲ್ ಸರಿಯಾಗಿ ತಾಗ್ತಾ ಇಲ್ಲ, ಹಾಗಾಗಿ ಬ್ರಷಿಂದ ಚೆನ್ನಾಗಿ ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ಮಾಡ್ತಾ ಹೋಗಬೇಕು. ನೋಡಿ, ಇದು ಯಾವುದಂತ, ಯಾವ ಲಿಕ್ವಿಡ್ ಅಂತ ನೋಡೋದಾದರೆ ನೋಡಿ, ಡಾಕ್ಟರ್ ಫಿಕ್ಸಿಟ್ನವ್ರದ್ದು. ಇದರೊಳಗಡೆ 2 ಐಟಮ್ಸ್ ಇರುತ್ತೆ. ನೋಡಿ, ಒಂದು ಲಿಕ್ವಿಡ್ ಮತ್ತು ನೋಡಿ ಇದು ಕ್ಯಾನಲ್ಲಿ ಲಿಕ್ವಿಡ್ ಇದೆ. ನೋಡಿ, ಡಾಕ್ಟರ್ ಫಿಕ್ಸಿಟ್ನವ್ರದ್ದು ವಾಟರ್ ಪ್ರೂಫ್ ಲಿಕ್ವಿಡ್. ಹಾಗೆ ಇನ್ನೊಂದು ಬಾಕ್ಸಲ್ಲಿ ಸಿಮೆಂಟ್ ಇದೆ, ಇದನ್ನು ನೋಡ್ಕೊಂಡು ಬರೋಣ. ನೋಡಿ, ಈ ಬಾಕ್ಸಲ್ಲಿ ಸಿಮೆಂಟ್ ಇರುವಂತಹದ್ದು. ಇದನ್ನು ಈಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮಾಮೂಲಿ ಸಿಮೆಂಟ್ ಥರ ಇಲ್ಲ ಇದು, ಇದಕ್ಕೋಸ್ಕರನೇ ರೆಡಿ ಮಾಡಿರುವಂತಹ ಸಿಮೆಂಟ್ ಇದು. ತುಂಬ ಹಾರ್ಡ್ ಆಗಿರುತ್ತೆ, ಬೇಗ ಗಟ್ಟಿ ಆಗ್ತದೆ. ನೋಡಿ, ಒಂದು ಕ್ಯಾನ್ಗೆ ಒಂದಿಷ್ಟು ಸಿಮೆಂಟನ್ನು ಕೊಟ್ಟಿದ್ದಾರೆ. ಇದು ಎರಡನ್ನು ಮಿಕ್ಸ್ ಮಾಡ್ಕೊಳ್ತಾ ಅಪ್ಲೈ ಮಾಡೋದು. ನೋಡಿ, ಈಗ ಎರಡನ್ನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಲಿಕ್ವಿಡ್ ಯಾವ ರೀತಿ ಇದೆ ಅಂತ. ನೋಡಿ, ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀವಿ. ಒಂದು washroom ಒಳಗಡೆ ಒಂದು can liquid ಬೇಕಾಗ್ತದೆ ಡಬಲ್ ಕೋಟ್ ಹೊಡೆಯೋ ತನಕ. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೊಳ್ಳೋಣ. ನೋಡಿ, ಈಗ ಸಿಮೆಂಟ್ ಹಾಕ್ಕೊಳ್ತಾ ಒಂದು ಕಟ್ಟಿಗೆ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಚೆನ್ನಾಗಿ ಗಂಟುಗಳು ಇಲ್ಲದೇ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಈ ರೀತಿ ಮಷೀನ್ ಇದ್ದರೆ ಕೂಡ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಈ ರೀತಿ ಮಷೀನ್ ಇಲ್ಲ ಅಂತಂದರೆ ಒಂದು ಕಟ್ಟಿಗೆ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಒಂದು 2-3 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇದು ಈಗ ಗ್ರೀನ್ ಕಲರ್ ಟೈಪಲ್ಲಿ ರೆಡಿಯಾಗಿದೆ. ಇದನ್ನು ಈಗ ನೋಡಿ ರೋಲ್ನ ಸಹಾಯದಿಂದ ಅಪ್ಲೈ ಮಾಡ್ಕೊಳ್ತಾ ಇದ್ದೀವಿ.
ನೋಡಿ, ಈ ರೀತಿಯಾಗಿ 3 ಫೀಟ್ನಷ್ಟು ಹೈಟು ಮತ್ತು ನೆಲದ ಮೇಲೆ ಕೂಡ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಒಂಚೂರು ಕೂಡ ನೀರು ಸಿಂಕ್ ಆಗಲ್ಲ, ಆ ರೀತಿ ಅಪ್ಲೈ ಆಗುತ್ತೆ. ಇದು ಗಟ್ಟಿಯಾಗಿ ನೀರು ಲೀಕೇಜ್ ಆಗದೇ ಇರೋ ರೀತಿಯಲ್ಲಿ ತಡೆಗಟ್ಟುತ್ತದೆ. ನೋಡಿ, ಇದರ ಮೇಲ್ಗಡೆ ನೋಡಿ ಟೈಲ್ಸ್ ಹಾಕುವಂಥದ್ದು. ಟೈಲ್ಸ್ ಹಾಕುವ ಮುಂಚಿತವಾಗಿ ಇದನ್ನು ಅಪ್ಲೈ ಮಾಡಿಕೊಳ್ಬೇಕು. ನೋಡಿ, ಈಗ ಇದು ಡ್ರೈ ಆದ ನಂತರ ಸಿಮೆಂಟ್ ಕಲರಲ್ಲಿರುತ್ತೆ. ಈಗ ನೋಡಿ ಗ್ರೀನ್ ಕಲರಲ್ಲಿದೆ. ನೋಡಿ, ಹೊಡೆಯುವಾಗ ನೋಡಿ ಪೂರ್ತಿಯಾಗಿ ಹೊಡೆದಾಗಿದೆ. ಇದನ್ನು ಅಪ್ಲೈ ಮಾಡುವಾಗ ಹ್ಯಾಂಡ್ ಗ್ಲೌಸ್ ಮತ್ತು ಕಾಲಿಗೆ ಕೂಡ ಗ್ಲೌಸ್ ಹಾಕ್ಕೊಳ್ಬೇಕು. ತುಂಬ ಹಾರ್ಡ್ ಇರೋದ್ರಿಂದ ಕ್ಲೀನ್ ಮಾಡೋದು ಕಷ್ಟವಾಗುತ್ತೆ. ಹಾಗೆ ಈ ಥರ ವಿಡಿಯೋಗಳು ಇಷ್ಟವಾಗ್ತಿದೆ ಅನ್ನೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಧನ್ಯವಾದಗಳು.